ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನವನ್ನು ಪರಿಶೀಲನೆ ಮಾಡಿದ ಸಚಿವರು. ಹೌದು, ಚಿಂತಾಮಣಿ ನಗರದಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ಅಂಬೇಡ್ಕರ್ ಭವನವನ್ನು ಪರಿಶೀಲಿಸಿದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್. ಈ ವೇಳೆ ಮಾತನಾಡಿದ ಅವರು, ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದಲ್ಲಿ ಮತ್ತಷ್ಟು ಈಗಿರುವ ಸ್ಥಿತಿಗೆ ಮತ್ತಷ್ಟು ವಿನೂತನವಾಗಿ ಹವಾನಿಯಂತ್ರಿತ ವ್ಯವಸ್ಥೆಯಿಂದ ಅಂಬೇಡ್ಕರ್ ಭವನವನ್ನು ನಿರ್ಮಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಿಇಒ ಪ್ರಕಾಶ್ ನಿಟ್ಟಾಲಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ತೇಜಾನಂದ ರೆಡ್ಡಿ, ತಹಶೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಪೌರಾಯುಕ್ತ ಚಲಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravikumar, N K S T four news, Chintamani.
Sudhakar ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಅದು ಎಲ್ಲಿ ಅವ್ರು ಕೊಡೋ ಕೊಡದೇ ಇದ್ರು ಕೂಡ ನಾನು ಎಲ್ಲಿ ತರಬೇಕು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ನಾನು ತರ್ತೀನಿ. ನಾನು ನಾಳೆಯಿಂದಲೇ ಅವರಿಗೆ ಕೆಲಸ ಶುರು ಮಾಡಕ್ಕೆ ಹೇಳಿದ್ದೀವಿ. ಆಚೆ ಕಡೆಯಿಂದ ಫಸ್ಟ್ ಪಿಲ್ಲರ್ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಏಕಾಏಕಿ ಒಂದೇ ಸತಿ ಬಿಲ್ಡಿಂಗು ಇದೆಲ್ಲ ತೆಗಿಬೇಕಾಗುತ್ತೆ, ಗೋಡೆ ಇವೆಲ್ಲ ಈಗ ತೆಗಿಬೇಕಾಗುತ್ತೆ. ಬೇರೆ ಈ ಫ್ಲೋರಿಂಗ್ ಎಲ್ಲ ಹಂಗೆ ಇರ್ತದೆ. ಆಚೆ ಕಡೆಯಿಂದ ನಾವು ಕಾಲಮ್ಸ್ ಹಾಕೊಂಡು ಇದನ್ನ ಮತ್ತೆ ನಂತರ ಸುತ್ತಲೂ ಹಿಂದೆನೂ ಕಾಲಮ್ಸ್ ಹಾಕ್ಬೇಕು. ಹಿಂದೆ ಪಾರ್ಕಿಂಗ್ ಜಾಗ ಇದೆ, ಹಿಂದೆ ಹಿಂದೆ ಉದ್ದ ಹೋಗೋದ್ರಿಂದ ಫುಲ್ ಸುತ್ತಲೂ ನಾವು ಕಾಲಮ್ಸ್ ಹಾಕೊಂಡು ರೈಸ್ ಮಾಡ್ಕೊಂಡು ಆಮೇಲೆ ಇದನ್ನ ತೆಗೆಯುವಂತ ಕೆಲಸ ಮಾಡ್ತೀವಿ. ಬಿಲ್ಡಿಂಗ್ ಪೂರ್ತಿ ಕಟ್ಟೋದಕ್ಕೆ ಏನು ತೊಂದರೆ ಇಲ್ಲ. ಕೆಲವು ಐಟಮ್ಸ್ ಮಾತ್ರ ಆ ಎರಡು ಮುಕ್ಕಾಲು ಕೋಟಿಲಿ ಇಟ್ಕೊಂಡಿದ್ದೀವಿ, ಅದು ಫಿನಿಶ್ ಮಾಡ್ತೀವಿ, ತೊಂದರೆ ಇಲ್ಲ. ರಾಧಾಕೃಷ್ಣ ಅವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಏನೋ ಹೇಳ್ತಾ ಇದ್ದೀರಿ. ಖಂಡಿತ ನಿಮಗೆ ಇದನ್ನ ನಾನು ನಿಮ್ಗೆ ಭರವಸೆ ಕೊಡ್ತೀನಿ. ನಮ್ಮ ನಾರಾಯಣ ಸ್ವಾಮಿ ಹೇಳಿದ್ದೀವಿ, ಬೇಗ ಕಟ್ಟಲೇಬೇಕು ಅಂತಕ್ಕಂಥದ್ದು. ಸಾಧ್ಯವಾದಷ್ಟು ಎರಡು ವರ್ಷದೊಳಗೆ ಪೂರ್ತಿಯಾಗಿ ಇದನ್ನ ಉಪಯೋಗಕ್ಕೆ ಬರ್ತಕ್ಕಂಥ ಮತ್ತೆ ನಮ್ಮ ಜನಗಳ ಮುಂದೆ ಉಪಯೋಗಕ್ಕೆ ಬರ್ತಕ್ಕಂಥ ರೀತಿ. ಯಾಕಂದ್ರೆ ಆ ಕನ್ಸ್ಟ್ರಕ್ಷನ್ ಮತ್ತೊಂದು ಹೇಳಕ್ಕಾಗಲ್ಲ, ನಾನು ಮ್ಯಾಕ್ಸಿಮಮ್ ಎರಡು ವರ್ಷ ಹೇಳ್ತಾ ಇದ್ದೀನಿ, ಅದನ್ನ ಮಾಡುವಂಥದ್ದು ಮಾಡ್ಕೊಡ್ತೀನಿ. ಆಮೇಲೆ ವೆಂಕಟೇಶ್ ಅವ್ರು ಯಾರೋ ಹೇಳಿದ್ರು ದೊಡ್ಡದಾಗಿ ಕಾರ್ಯಕ್ರಮಗಳು ಮಾಡ್ಬೇಕು ಅಂತ ಹೇಳಿ. ಬೆಂಗಳೂರಿನಲ್ಲಿ ಬಾಬು ಜಗಜೀವನ್ ರಾಮ್ ಜಗಜೀವನ್ ರಾಮ್ ಭವನ ಆಗಿದೆ. ಸುಮಾರು ಆಂಜನೇಯ ಅವರು ಒಳ್ಳೆ ಕೆಲಸಗಳು ಮಾಡಿರೋಂಥದ್ರಲ್ಲಿ ಇದು ಒಂದು ಒಳ್ಳೆ ಕೆಲಸ. ನೂರು ಕೋಟಿ ಖರ್ಚು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ್ದಾರೆ ಬಾಬು ಜಗಜೀವನ್ ರಾಮ್ ಭವನ. ನಾನು ಮೊನ್ನೆ ನ್ಯಾಷನಲ್ ಲಾ ಸ್ಕೂಲಲ್ಲಿ ಪ್ರೋಗ್ರಾಮ್ ಚೀಫ್ ಜಸ್ಟಿಸ್ ಅವ್ರ ಜೊತೆ ಪ್ರೋಗ್ರಾಮ್ ಹೋಗಿದ್ದೆ. ಬಹಳ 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 ಅದ್ಭುತವಾಗಿ ಮಾಡಿದ್ದಾರೆ. ಇವತ್ತು ಅದೇ ರೀತಿಯಾಗಿ ನಾನು ನಮ್ಮ ಇಲಾಖೆ ಮುಖಾಂತರ ಖರ್ಗೆ ಅವರು ಓದಿರ್ತಕ್ಕಂಥ ಕಾಲೇಜು ಇಲ್ಲಿ ಗುಲ್ಬರ್ಗಾದಲ್ಲಿ, ಅಲ್ಲಿ ಒಂದು ಸಾವಿರದ ಐನೂರು ಸೀಟ್ ಕೆಪಾಸಿಟಿಗೆ ಒಂದು ಒಳ್ಳೆ ಆಡಿಟೋರಿಯಂ ಅನ್ನು ವಿನ್ಯಾಸ ಮಾಡಿಸಿದ್ದೀವಿ. ನಮ್ಮ ಇಲಾಖೆಯಿಂದ ಒಂದಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದೀವಿ. ಯಾಕಂದ್ರೆ ನಮ್ಮ ಕಾಲೇಜ್ ಆವರಣದಲ್ಲಿ ಆಗಿರೋದ್ರಿಂದ ನಮ್ಮ ಜವಾಬ್ದಾರಿ ಇತ್ತು. ನಾನೇ ಅದಕ್ಕೆ ಐಡಿಯಾ ಕೊಟ್ಟಿದ್ದು. ಖರ್ಗೆ ಅವರ ಹೆಸರು ಬರೀಬೇಕಲ್ಲಿ, ಅವ್ರು ಓದಿರ್ತಕ್ಕಂಥ ಕಾಲೇಜು ಸುಮಾರು ಅರವತ್ತು ಎಪ್ಪತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಕಾಲೇಜು ಆದ್ರಿಂದ ಅಲ್ಲಿ ಆಗ್ಬೇಕು ಅಂತ ಹೇಳಿದ್ವಿ. ಮತ್ತು ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಇಂದ ಕೂಡ ಅವರು ಮೀಟಿಂಗ್ ಕೊಟ್ಟು ಕೊಡ್ತೀವಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಅವರು ಹೇಳಿದ್ದಾರೆ, ಮತ್ತು ಸ್ಥಳೀಯ ಶಾಸಕರು ಹೇಳಿದ್ದಾರೆ. ಈಗ ಅಲ್ಲಿ ಒಂದು ಅದ್ಭುತವಾದಂತಹ ಒಂದು ಇದನ್ನು ಮಾಡ್ತಾ ಇದ್ದೀವಿ. ಅದರಿಂದ ಇದು ನಾನು ಹೇಳಿದೆ, ನಮ್ಮ ಸ್ನೇಹಿತರ ಸನ್ಮಾನ ಮಾಡ್ಕೊಂಡು ನಾನು ಹೇಳಿದೆ, ಭವನ ಪೂರ್ತಿ ಆದ್ಮೇಲೆ ಅವತ್ತು ಜನ ಅವತ್ತು ಏನ್ ಮಾಡ್ತಾರೆ ತೀರ್ಮಾನ ಮಾಡಿ. ಇವತ್ತಿನ ನಾವು ಕೈ ಹಾಕಿದ್ದೀವಿ ಒಂದು ಪ್ರಯತ್ನಕ್ಕೆ, ದಯವಿಟ್ಟು ಸನ್ಮಾನ ಮತ್ತೊಂದು ಯಾವುದು ಬೇಡ ಅಂತಕ್ಕಂಥ ಮಾತನ್ನ ಹೇಳಿದೆ. ಹಾಗೂ ಈಗ ಇದ್ರ ಜೊತೆಗೆ ಇವತ್ತು ನಾನು ಹೇಳ್ತಕ್ಕಂಥದ್ದು, ಈಗ ಕೋನ್ಕುಂಟ್ರಲ್ಲಿ.